ದಕ್ಷಿಣ ಭಾರತದಲ್ಲಿ ನಾವು ಪಂಜುರ್ಲಿ, ಗುಳಿಗದಂತಹ ದೈವಗಳನ್ನು ನಂಬುವಂತೆ, ಪೂಜಿಸುವಂತೆ ಕೇರಳದ ಕಾವು ಎಂಬಲ್ಲಿ ತೆಯ್ಯಂನ್ನು ಕೂಡ ನಂಬುತ್ತಾರೆ ಮತ್ತು ಪೂಜೆಯನ್ನು ಮಾಡುತ್ತಾರೆ. ಕೇರಳದ ತೆಯ್ಯಂಗೂ ಕಾಂತಾರದ ಪಂಜುರ್ಲಿಗೂ ಇರುವ ವ್ಯತ್ಯಾಸವೇನು? ತೆಯ್ಯಂ ಎಂದರೆ ಯಾವ ದೈವ? ಈ ಲೇಖನ ಓದಿ ನೋಡಿ. ಕರ್ನಾಟಕ ಹಾಗೂ ಕೇರಳದ ಕರಾವಳಿ ಪ್ರದೇಶಗಳಲ್ಲಿ ದೈವಗಳ ಬಗ್ಗೆ ವಿಶೇಷವಾದ ನಂಬಿಕೆಯನ್ನು ಇಟ್ಟುಕೊಂಡಿರುತ್ತಾರೆ. ಇದನ್ನೇ ದೈವಾರಾಧನೆ, ಭೂತಕೋಲ ಎನ್ನುವ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಕರಾವಳಿ ತೀರದಲ್ಲಿ ಕೇವಲ ದೇವರನ್ನು ಮಾತ್ರವಲ್ಲ, ಮರ, ಗಿಡ, ಕಾಡು ಅಥವಾ ಪ್ರಕೃತಿಯಲ್ಲೂ ದೈವಿಕ ಶಕ್ತಿಯನ್ನು ಅನುಭವಿಸುತ್ತಾರೆ. ಇಲ್ಲಿನ ಜನರ ಪ್ರಕಾರ ಪ್ರಕೃತಿಯಲ್ಲಿನ ದೇವರು ನಮಗೆ ನ್ಯಾಯವನ್ನು ಒದಗಿಸುವುದಕ್ಕಾಗಿ ನಮ್ಮ ಕಷ್ಟಗಳಿಗೆ ಹೆಗಲಾಗಲೆಂದು ಕಾಣಿಸಿಕೊಳ್ಳುತ್ತಾರೆ ಎಂದು ನಂಬುತ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ನಾವು ಕಾಂತಾರವನ್ನು ತೆಗೆದುಕೊಳ್ಳಬಹುದು. ಕಾಂತಾರ ಚಿತ್ರದಲ್ಲಿ ಚಿತ್ರಿಸಲಾದ ಭೂತಕೋಲವು ಕೇವಲ ಸಿನಿಮಾ ಕಥೆಯಲ್ಲ ಅಥವಾ ನಾಟಕವೂ ಅಲ್ಲ, ದಕ್ಷಿಣ ಕರ್ನಾಟಕದ ಕರಾವಳಿ ಭಾಗದಲ್ಲಿನ ರೋಮಾಂಚಕ ಧಾರ್ಮಿಕ ಸಂಪ್ರದಾಯವಾಗಿದೆ. ಈ ಸಂಪ್ರದಾಯವು ಶಿವ ಮತ್ತು ಪಾರ್ವತಿಯ ಗಣಗಳಿಗೆ ಅಥವಾ ಅರಣ್ಯ, ಭೂಮಿ ಮತ್ತು ಗ್ರಾಮವನ್ನು ರಕ್ಷಿಸುವ ಸ್ಥಳೀಯ ದೇವತೆಗಳಿಗೆ ಸಮರ್ಪಿಸಲಾಗಿರುತ್ತದೆ. ದಕ್ಷಿಣ ಕರ್ನಾಟಕದ ಜನರು ಈ ದೈವಗಳನ್ನು ಪಂಜುರ್ಲಿ, ಘಟ್ಟದ ಭೂತ, ಗುಳಿಗ ಹೀಗೆ ನಾನಾ ಹೆಸರುಗಳಿಂದ ಕರೆಯುತ್ತಾರೆ. ಭಕ್ತರು ಬೆಂಕಿ ಮತ್ತು ನೃತ್ಯದ ನಡುವೆ ದೈವಿಕ ಚೈತನ್ಯವನ್ನು ಪ್ರವೇಶಿಸಿದಾಗ ಅವರನ್ನು ದೆವ್ವಗಳಲ್ಲ, ಆದರೆ ರಕ್ಷಕ ದೇವತೆಗಳೆಂದು ಕರೆಯಲಾಗುತ್ತದೆ. ಮಾನವರು ತಮ್ಮ ನ್ಯಾಯ ಪ್ರಜ್ಞೆಯನ್ನು ಕಳೆದುಕೊಂಡಾಗ ದೇವರುಗಳು ಸ್ವತಃ ದೈವಗಳ ಮೂಲಕ ಅವರಿಗೆ ಪಾಠವನ್ನು ಕಲಿಸುತ್ತಾರೆ ಎಂಬುದು ನಂಬಿಕೆಯಾಗಿದೆ. ಕೇರಳದ ಕರಾವಳಿಯಲ್ಲಿ ಕಾವುವನ್ನು ದೇವರ ಕಾಡು ಎಂದು ಕರೆಯಲಾಗುತ್ತದೆ. ಕೇರಳದ ಕರಾವಳಿಯಲ್ಲಿನ ಕಾವು ಎಂಬಲ್ಲಿ ಒಬ್ಬ ದೇವತೆ, ವಿಶೇಷವಾಗಿ ಸರ್ಪದೇವರು, ಭದ್ರಕಾಳಿ ಅಥವಾ ಯಕ್ಷಿ ವಾಸಿಸುತ್ತಿದ್ದರು. ಈ ಸ್ಥಳಗಳಲ್ಲಿ ನಮಗೆ ಈ ದೈವಗಳ ವಿಗ್ರಹಗಳು ನೋಡಲು ಸಿಗುವುದಿಲ್ಲ. ದೇವರ ವಿಗ್ರಹ ಫೋಟೋಗಳ ಬದಲು ಇಲ್ಲಿ ನಾವು ಮರಗಳನ್ನು, ಬಳ್ಳಿಗಳನ್ನು ಮತ್ತು ಸರೋವರಗಳನ್ನು ದೇವತೆಯ ಸಾಕಾರ ರೂಪವೆಂದು ಪೂಜಿಸಲಾಗುತ್ತದೆ. ಇಂದಿಗೂ ಕೇರಳದ ಕರಾವಳಿಯಲ್ಲಿನ ಅನೇಕ ಕುಟುಂಬಗಳು ಮುಂಜಾನೆ ಕಾವುನಲ್ಲಿ ದೀಪಗಳನ್ನು ಬೆಳಗಿಸುತ್ತಾರೆ ಮತ್ತು ಸಾರಪಟ್ಟು ಅಂದರೆ ಸರ್ಪ ನೃತ್ಯವನ್ನು ಮಾಡುತ್ತಾರೆ. ಕಾವುನಲ್ಲಿ ಮರಗಳನ್ನು ಕಡಿಯುವುದು, ನೆಲವನ್ನು ಅಗೆಯುವುದು ನಿಷಿದ್ಧವಾಗಿದೆ. ಇದು ಅವರು ನಾವು ದೇವರಿಗೆ ಮಾಡುವ ಅಪಚಾರವೆಂದು ನಂಬುತ್ತಾರೆ. ಕಾವು ಮತ್ತು ಭೂತಕೋಲ ಎರಡೂ ಸಾಮಾನ್ಯವಾಗಿ ಹೋಲಿಕೆಯಾಗುವಂತಹ ನಿಗೂಢ ಅಂಶಗಳನ್ನು ಒಳಗೊಂಡಿರುತ್ತಾರೆ. ಈ ದೈವಗಳನ್ನು ಒಲಿಸಿಕೊಳ್ಳುವುದಕ್ಕಾಗಿ ಅಥವಾ ಅವರನ್ನು ಆಹ್ವಾನಿಸುವುದಕ್ಕಾಗಿ ಕಟ್ಟುನಿಟ್ಟಾದ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲಾಗುತ್ತದೆ.